ನನ್ನ ಈ ಅಭಿನಂದನಾ ಭಾಷಣವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೀನಿ. ನನಗೆ ಅಭಿನಂದನೆ ಮಾಡಿ ಪ್ರಾಕ್ಟೀಸ್ ಇಲ್ಲ, ತುಂಬ ಕಷ್ಟ. ಸಾಮಾನ್ಯವಾಗಿ ನನ್ನ ನನ್ನ ಆಕ್ರೋಶಕ್ಕೆ ಸಿಕ್ಕಾಕೊಳ್ಳೋರು ಯಾರೋ ಅದನ್ನು ಅಭಿನಂದನೆ ಅಂತ ಪರಿಗಣಿಸಲ್ಲ. ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ, ಬಹುಭಾಗ್ಯಗಳ ಈ ದಿನದ ಸಮಾಜದಲ್ಲಿ ಇದು ನನ್ನ ಅತಿ ದೊಡ್ಡ ಸೌಭಾಗ್ಯ ಮತ್ತು ಕರ್ತವ್ಯ ನಿರ್ವಹಣೆ ಅಂತ ಅನ್ಕೊಂಡಿರ್ತೇನೆ. ಕಾರಣ ಕಾರಣ ಬಹಳ ಸರಳ. ನಾನಿಲ್ಲಿಗೆ ಬಂದಿದ್ದಿದ್ದು ಅವರೊಬ್ಬರು ಜಯದೇವ ನಿರ್ದೇಶಕರು ಅಂತಾನೋ, ಅಥವಾ ನನಗೆ ದೀರ್ಘಕಾಲದ ಪರಿಚಯದ ವ್ಯಕ್ತಿ ಅಂತಾನೋ, ಅಥವಾ ಆಗೊಮ್ಮೆ ಈಗೊಮ್ಮೆ ನಾನು ಪ್ರಭಾವವನ್ನು ಬಳಸಿ ಅಲ್ಲಿಗೆ ಜನನ ಕಳಿಸಿದಾಗ ಅವರು ನನ್ನ ಮನವಿಯನ್ನು ಹೋಗೊಟ್ಟು ಚಿಕಿತ್ಸೆಗಳನ್ನು ಪುಕಟೆ ಕೊಟ್ಟಿದ್ದಾರೆ ಅಂತನೋ ಅಲ್ಲ. ಸಾರ್ವಜನಿಕ ಜೀವನ ಮತ್ತು ಸಾರ್ವಜನಿಕ ಆರೋಗ್ಯ ಕ್ಷೇತ್ರದಲ್ಲಿ ಪರಿಶುದ್ಧವಾದಂತಹ ಜೀವನವನ್ನು ನಡೆಸಿ ಬದುಕಿ ಬಾಳಬಹುದು ಅನ್ನೋದನ್ನು ತೋರಿಸಿರೋದು. ಹತ್ತು ವರ್ಷಗಳ ಹಿಂದಿನ ಕತೆ, ಬಹುಶಃ ಹೆಚ್ಚು ಕಡಿಮೆ ಹತ್ತು ಮುಕ್ಕಾಲು ವರ್ಷ. ಡಾಕ್ಟರದ್ದು ಟರ್ಮು ಆಲ್ಮೋಸ್ಟ್ ಎಂಡ್ ಆಗಿತ್ತು, if I am not wrong. ತುಂಬ ಜನ ಸಹೃದಯಿಗಳು ಆ ಆ ಸಂದರ್ಭದಲ್ಲಿ ಒಂದಿಷ್ಟು ಅವರ ಆಲೋಚನೆಗಳನ್ನೆಲ್ಲ ಬಿಚ್ಚಿಟ್ಟಿದ್ರು, ಎಲ್ಲ ಮುಂದಕ್ಕೆ ಬಂತು. ಈಗಲೂ ಬಹಳ ಜನಕ್ಕೆ ಡಾಕ್ಟರ್ ನಿವೃತ್ತಿ ಆಗ್ತಿದ್ದಾರೆ ಅಂತ ಕೇಳಿದಾಗ ಬೇಕಿಲ್ವೇನೋ ಅನಿಸಿತ್ತು. Why not one more extension? ನನಗನ್ಸಿತ್ತು ಸಾಕು ಅಂತ. ಇದು time for him to go and do something else. ಬೇರೆ ಏನೋ ತಾನು ಆಸೆ ಪಡೋದು, ಇಷ್ಟಪಡೋದು, ಪ್ರೀತಿಸೋದನ್ನು ಮಾಡಬೇಕು. ಎಲ್ಲವೂ ಚೆನ್ನಾಗಿದ್ದಾಗ ನಿರ್ಗಮಿಸೋದ್ರಲ್ಲಿರುವಂತಹ ಆನಂದ ಮತ್ತು ಸಾರ್ಥಕತೆ ಅದೆಲ್ಲವನ್ನ ಕಳೆದುಕೊಂಡ ಮೇಲೆ ನಿರ್ಗಮಿಸಿದ್ರೆ ಇರಲ್ಲ. ಹಾಗಾಗಿ ನನಗೆ ಆರಂಭದ ದಿನಗಳಿಂದನೇ ಆ ಪ್ರಸ್ತಾಪಗಳು ಬಂದಾಗಲೇ ನನಗನ್ನಿಸ್ತು, I think it's time for doctor to take some rest. Doctor life ಭಾಳ ಜನಕ್ಕೆ ಅದ್ಭುತವಾದ ಸಕ್ಸಸ್ ಅಂತ ಕಾಣಿಸಿರ್ಬೋದು. No, it is not. I hope his wonderful wife will agree.
He has terribly cheated her. ನನ್ನ ಪ್ರಕಾರ ಭಾಳ ಮೋಸ ಮಾಡಿದ್ದಾರೆ ಆಕೆಗೆ ಅವರು. ಮೇಲ್ನೋಟಕ್ಕೆ ಏನು ಗೊತ್ತಿಲ್ಲದೆ ಇರೋ ಥರ ಮುದ್ದು ಮುದ್ದಾಗಿ ಕೂತಿರ್ತಾರಷ್ಟೇ, ತುಂಬ ಆಗಿದೆ. Because ತನ್ನ ಲೈಫನ್ನು ಪರ್ಟಿಕ್ಯುಲರ್ಲಿ ಆಫ್ಟರ್ ಜಯದೇವ ರೆಸ್ಪಾನ್ಸಿಬಿಲಿಟಿ ಆದಮೇಲೆ he has almost dedicated. ನನಗಿದು ಅರ್ಥವಾಗತ್ತೆ. ಕಾರಣ ಏನು ಅಂದರೆ, ನಾನು ಪತ್ರಿಕೋದ್ಯಮದಲ್ಲಿ ಸಾಹಸವನ್ನು ಕಟ್ಟಕ್ಕೋ ಏನೋ ಹೊರಟಾಗ ಹೇಗೆ ನನಗೆ ಹದಿನಾರು ಗಂಟೆ ಹದಿನೆಂಟು ಗಂಟೆ ದುಡಿತಾ ಬಹಳ ಸಾಮಾನ್ಯವಾಗಿ ಹೋಯಿತು ಅಂತ. ಹಾಗಾಗಿ ಬಹಳ ಜನಕ್ಕೆ ಅದು ಅರಿವಿರಲ್ಲ. ಇವತ್ತು ನೀವು ಡಾಕ್ಟ್ರನ್ನ ಅಭಿನಂದಿಸುವುದಕ್ಕೆ ಮೊದಲು ಜನ್ಮ ಕೊಟ್ಟ ತಾಯಿ ಮತ್ತು ಆ ನಂತರ ಮಗುವಿನಂತೆ ಪಾಲನೆ ಮಾಡಿದ ಅವರ ಪತ್ನಿ, ಅವರಿಬ್ಬರು ಅಭಿನಂದನೆಗೆ ಯೋಗ್ಯರು ನನ್ನ ಪ್ರಕಾರ. Those two are better position ನನ್ನ ಪ್ರಕಾರ. ಇಂಥ ಡಾಕ್ಟ್ರು ಯಾತಕ್ಕೆ ನಮ್ಮೆಲ್ಲರಿಗೂ ಮೆಚ್ಚುಗೆಗೆ ಒಳಗಾದರು? ಸಾರ್ವಜನಿಕ ಜೀವನದಲ್ಲಂತೂ ಇವತ್ತು ನಮಗೆ ವಿಶ್ವಾಸವನ್ನು ಉಳಿಸಿಕೊಳ್ಳುವಂಥ ಸಂದರ್ಭ ಇಲ್ಲ. ಸಾರ್ವಜನಿಕ ಜೀವನದಲ್ಲಿರುವಂತಹ ನಮ್ಮನ್ನು ಆಳಬೇಕಾದಂತಹ ಜನ ಎಂತಹ ದುಷ್ಟ ಕೆಟ್ಟ ಜೀವನಗಳನ್ನು ನಡೆಸಿ ನಮ್ಮ ಮೇಲೆ ಪರಿಣಾಮ ಬೀರ್ತಿದ್ದಾರೆ ಅನ್ನೋ ಅರಿವು ನಮಗಿದೆ.